ಹಾಂ, ಗಂಡು. ಒಂದೇ ವಿಡಿಯೋ ಇರು, ಕಂಟಿನ್ಯೂ ತಾನೆ?
ಹ್ಞೂ
ಹಾಂ ಇರು. ಟೈಮ್ನು ಎಷ್ಟು? ಏಳು ಮೂವತ್ತ ಏಳು ಮೂವತ್ತೆರಡು ಬಿಡಪ್ಪ.
ಎರಡು.
ಅಕ್ಕಿ ಬಾಜಿ ಮಾಡಿಲ್ಲ. ಅಕ್ಕಿ ಮನೆ ಮೇಲೆ ಬಂದು ಆಡ್ತಾ ಇದೆ. ಅಕ್ಕಿ ಆಡ್ತಾ ಇದೆ, ಹಸಿ ಮೇಲಾಗದೆ. ಇದೆ ಆಡ. ಇಲ್ಲಿ ಅಕ್ಕಿ ಆಡ್ತಾ ಇದೆ ನೋಡಿ. Lion national pigeon tournament Pandavapura. ಈ ಒಂದು ಟೂರ್ನಮೆಂಟ್ಗೆ ದುದ್ದ ಪಕ್ಕ ಕೆಬ್ಬಳ್ಳಿ ಕೆಬ್ಬಳ್ಳಿ ಅವರ ರೂಪಕ್ ಮತ್ತು ಗಂಗಾಧರ್ ಅಂತ ಅಕ್ಕಿ ಬಿಟ್ಟಿದ್ರು. ಧೂಮ ಗಂಡು. ಐದು ಗಂಟೆ ಹತ್ತು ನಿಮಿಷ ಅಕ್ಕಿ ಆಡಿದೆ. ಇವರು ಇದೇ ಮೊದಲನೇ ವರ್ಷ ಅಕ್ಕಿ ಆಡಿಸ್ತಾ ಇದ್ದಾರಂತೆ. ಮಂಡ್ಯ ಸೀಲು ಅಲ್ಲೆಲ್ಲ ಸೇರಿದಾರಂತೆ. ಅವ್ರಿಗೆ ನಮ್ಮ ಟೂರ್ನಮೆಂಟ್ ವತಿಯಿಂದ ಆಲ್ the best ಹೇಳೋಣ. ಹಾಗೇ ಈ ಒಂದು ಅಕ್ಕಿ ನೋಡಿ, ಇದೇ ಆಡಿರೋದು. ಸಣ್ಣ ರೇಕು ಧೂಮ.